ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ಹೈವೇಗೋಸ್ಕರ ಮಾಡಿದ್ದು ರೋಡು. ಇದು ಒಂಥರ ಚೆನ್ನಾಗಿರುತ್ತೆ. ಇಲ್ಲಿ ಹೋಗೋಣ ಬನ್ನಿ, ಇವತ್ತು ಹೆಂಗಿರುತ್ತೆ ನೋಡೋಣ. ದೊಡ್ಡ ದೊಡ್ಡ ಗಾಡಿ ಎಲ್ಲ ಗೊತ್ತಿಲ್ಲ, ಇದು ಎಷ್ಟೋ ಜನರಿಗೆ ಈ ರೋಡ್ ಇರೋದೇ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಲೋಕಲ್ ಜನಗಳಿಗೆ ಮಾತ್ರ ಗೊತ್ತಿರುತ್ತೆ ಇದು, ಹಿಂಗೂ ಹೋಗ್ಬೋದು ಅಂತ.
ಹೋಗಲ್ವಾ? ಹೋಯ್ತಂದ್ರೆ ಬಸ್ಸೇ
ಹೋಗ್ಬೋದು, ಯಾಕೆ ಸುಮ್ಮನೆ ಹೋಗೋಣ ಬಾ.
ಬಸ್ ಹೋಯ್ತಲ್ಲ.
ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, Modern Sravana Kumara YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ ಇಷ್ಟ ಆದರೆ. ಈಗ ಹೇಳ್ತಾ ಬನ್ನಿ, ಮಳವಳ್ಳಿಯಿಂದ ಮೈಸೂರು ರೋಡು ಎಷ್ಟು ಡೆವಲಪ್ಮೆಂಟ್ ಆಗಿದೆ ಅನ್ನೋದು ನೋಡೋಣ ಇವಾಗ. ನನ್ನ ಜೊತೆ ನನ್ನ ತಂದೆಯವರು ಕೂತಿದ್ದಾರೆ, ಅವ್ರನ್ನ ಕರ್ಕೊಂಡು ತೋರ್ಸೋಕೆ ಬರ್ತಾಯಿದ್ದೀನಿ. ಹೆಂಗಿದೆ ಏನು ಕತೆ ಎಲ್ಲ ಗೊತ್ತಾಗುತ್ತೆ, ಬನ್ನಿ ನೋಡೋಣ. ಮೊದಲಕ್ಕೂ ಈಗಕ್ಕೂ ತುಂಬ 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 ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಹೆಂಗಿದೆ ಮೇಲ್ಗಡೆ ಅಂತಂದರೆ ಸಖತ್ತಾಗಿದೆ. ಹೈವೇ ಆಗಿದ್ದೇ ಆಗಿದ್ದು ರೋಡ್ ಸೈಡ್ ಇರೋ ಊರಲ್ಲಿಗಳೆಲ್ಲ ಇಂಪ್ರೂವ್ಮೆಂಟ್ ಆಗೋಗ್ಬಿಟ್ಟು. ಈ ಬಾಂಡ್ಲಿ ಅಣ್ಣ ಮುಂದೆನೇ ಹೋಗ್ತಾ ಇಲ್ಲ. ರೋಡ್ ಅಂತೂ ಹೂವು ಹೂವು ಮೇಲೆ ಹೋದಂಗೆ ಆಗ್ತಾ ಇದೆ. ಗಾಡಿ ಓಡಿಸೋದೇ ಒಂದು ಮಜಾ ಇಂಥ ರೋಡ್ಗಳಲ್ಲಿ.
ನಮ್ಮ ತಂದೆನ ಹಂಗೆ ಕರ್ಕೊಂಬಂದ್ಮೇಲೆ ಸುತ್ತಾಡ್ಸೋಣ ಅಂತ ಅಂದ್ಕೊಂಡು ಕರ್ಕೊಂಬಂದರೆ ಇಲ್ಲಂತೂ ರೋಡಂತೂ ಸಖತ್ತಾಗಿದೆ. ಇದೆಲ್ಲ ತೋರಿಸ್ಬೇಕು ಅಂತ ಆಸೆ ಆಯ್ತು ನಮ್ಮ ತಂದೆಯವ್ರಿಗೆ, ಅದಕ್ಕೆ ಕರ್ಕೊಂಡು ಬಂದಿದ್ದೀನಿ. ಆರಾಮ ನೀವು ಕೂತ್ಕೊಳ್ಳಿ ಅಪ್ಪಾಜಿ, ನಾನು ನಾನು ಹೋಗ್ತಾ ಇರ್ತೀನಿ, ನೋಡ್ಕೊಂಡು ಬರ್ತಾ ಇರಿ ನಿಧಾನವಾಗಿ ಅಂತ ಹೇಳಿದ್ದೀನಿ. ದೊಡ್ಡ ಫುಲ್ ಹೆಲ್ಮೆಟೇ ಕೊಟ್ಬಿಟ್ಟಿದ್ದೀನಿ, ಹಾಕೊಳ್ಳಿ ಅಂದ್ಬಿಟ್ಟು. ಗಾಳಿ ಹೊಡೆದ ಹೊಡೆದರೆ ಕಣ್ಣು ಬಿಡೋಕ್ಕಾಗಲ್ಲ ನಮ್ಮ ತಂದೆಯವ್ರಿಗೆ. ಅಪ್ಪಾಜಿ ಸ್ಟ್ರೈಟ್ ಹೋಗ್ಬಿಡಾ? ಹಾಂ ಸರಿ. ಲೆಫ್ಟ್ ಹೋದರೆ ಸುತ್ತಾಡ್ಕೊಂಡು ಹೋಗ್ಬೇಕು ಕದಂಬ ಹೋಟ್ಲು ಮೇಲೆ. ಇವಾಗ ಸ್ಟ್ರೈಟ್ ಇನ್ನೊಂದು ರೋಡ್ ಇದೆ, ಇದು ಸೂಪರ್ ಆಗಿದೆ. ಇದು ಹೈವೇಗೋಸ್ಕರ ಮಾಡಿದ್ದು ಇದು ರೋಡು. ಇದು ಒಂಥರ ಚೆನ್ನಾಗಿರುತ್ತೆ. ಇಲ್ಲಿ ಹೋಗೋಣ ಬನ್ನಿ, ಇವತ್ತು ಹೆಂಗಿರುತ್ತೆ ನೋಡೋಣ. ದೊಡ್ಡ ದೊಡ್ಡ ಗಾಡಿ ಎಲ್ಲ ಗೊತ್ತಿಲ್ಲ, ಇದು ಎಷ್ಟೋ ಜನರಿಗೆ ಈ ರೋಡ್ ಇರೋದೇ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಲೋಕಲ್ ಜನಗಳಿಗೆ ಮಾತ್ರ ಗೊತ್ತಿರುತ್ತೆ ಇದು ಹಿಂಗೂ ಹೋಗ್ಬೋದು ಅಂತ. ತಣ್ಣಗಿದೆ ಇಲ್ಲಂತೂ, ಬಿಸಿಲೇ ಬಿಳಂಗೆ ಬೀಳ್ ಬೀಳಲ್ಲ ಇಲ್ಲಿ. ಮೇಲ್ಗಡೆ ಫ್ಲೈಓವರ್ ತಡ್ಕೊಂಡಿದೆ ಬಿಸಿಲನ್ನ. ಹೆಂಗಿತ್ತು ಹೆಂಗಾಗೋಯ್ತು. ಹಾಂ, ನಮ್ಮ ಕಾಲದಲ್ಲಿ ಈ ದಶಪಥ ರೋಡ್ನ ನಾವು ನೋಡ್ತೀವಿ, Mysore highway road, ice Bengaluru high my Bengaluru Mysuru highway ರೋಡ್ನ ನಾವು ನಮ್ಮ ಕಾಲದಲ್ಲೇ ನೋಡ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಚೆನ್ನಾಗಿ ಮಾಡಿದ್ದಾರೆ ಮಾತ್ರ, ವರ್ಣಿಸಲು ಅಸಾಧ್ಯ. ಇಷ್ಟು ಸಾಲದು ಅನ್ನೋದು ಅಂದಿರ, ನಮ್ಮಂಥ ಟಿಕೆಟ್ ತಗೊಳ್ಳದೆ ಇರೋರಿಗೆ ಸರ್ವಿಸ್ ರೋಡ್ ಬೇರೆ ಮಾಡಿಕೊಟ್ಟಿದ್ದಾರೆ. ಇಲ್ಲಿನ ಅಲ್ಲಲ್ಲಿ ಲೋಕಲ್ ಪೀಪಲ್ಸ್ ಓಡಾಡ್ಕೊಳ್ಳಿ ಅಂದ್ಬಿಟ್ಟು ಗುಯ್ಯಿನ ಹೋಗ್ಬೋದು ಇಲ್ಲಿ. ಬಿಟ್ಟಾಕು ಫೀಲು, ಮುಂದೆ ಇದೆ ಗೋಲು, ವಿನ್ನಾಗೋಕೆ ಬೇಕು ಸ್ಮೈಲು ಸ್ಮೈಲು, ಎಲ್ಲರ ಪ್ರೀತಿಲೂ ಪ್ರಾಬ್ಲಮ್ಸು ಮಾಮೂಲು, ನಗುತ್ತಿದ್ದರೆ ಇಲ್ಲ ಸೋಲು ಸೋಲು.
ಹೆಂಗಿದೆ ಗುರು, ಸರ್ವಿಸ್ ರೋಡ್ ಥರ ಕಾಣಿಸೋದೇ ಇಲ್ಲ, ಹೈವೇ ರೋಡ್ ಥರನೇ ಕಾಣಿಸ್ತಾ ಇದೆ ಇದು. <laughs> ಸಖತ್ತಾಗಿದೆ ಮಾತ್ರ ರೋಡು, ಒಂಥರ ಖುಷಿ ಈ ರೋಡಲ್ಲಿ ಓಡ್ಸೋಕ್ಕೆ. ಹೆಂಗಿದೆ ರೋಡ್ ನೋಡಿ. ಆ ಕಡೆಯಿಂದ ಬರೋರ್ಗೆ ಆ ರೋಡ್ ಇದೆ, ಈ ಕಡೆಯಿಂದ ಹೋಗೋದಕ್ಕೆ ಈ ರೋಡ್ ಇದೆ. ಒಂಥರ ಪ್ರೌಡ್ ಫೀಲ್ ಆಗುತ್ತೆ ಈ ಥರ ರೋಡ್ಗಳಲ್ಲಿ ಗಾಡಿ ಓಡಿಸೋದು. ಎಷ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರಪ್ಪ ಜನಗಳಿಗೆ, ಜನಗಳ ದುಡ್ಡಿಂದ ಜನಗಳಿಗೆ ಮಾಡಿಕೊಟ್ಟಿರೋ ಸೌಲಭ್ಯ ಅಂದರೆ ಇದೆ ಅನಿಸುತ್ತೆ. ಒಂಥರ ಮೈ ಜುಮ್ ಅನಿಸುತ್ತೆ ಗಾಡಿ ಓಡಿಸ್ತಾ ಇದ್ರೆ. ಹಂಗೆ ಟ್ರ್ಯಾಕ್ಟ್ರ್ ತುಂಬ ಜೋಳದ್ದು ತೆನೆ ತುಂಬಿಕೊಂಡು ಹೋಯ್ತಾ ಇರೋದೆ ಸೀದಾ.
ಸೀದಾ ನಿಮಗೆ ಮದ್ದೂರಿಂದ ಹಿಡಿದು ಬೆಂಗಳೂರವರೆಗೂ ಸರ್ವಿಸ್ ರೋಡ್ ತೋರಿಸ್ತೀನಿ ಬನ್ನಿ. ನಿಮಗೆ ಎಷ್ಟೋ ಜನರಿಗೆ ಗೊತ್ತಿಲ್ಲ ಇದು ಸರ್ವಿಸ್ ರೋಡಲ್ಲಿ ಹೋಗ್ಬೋದು ಅಂತ. ಹೋಗುತ್ತೋ ಇಲ್ವೋ ಅನ್ನೋ ಕಾನ್ ಕನ್ಫ್ಯೂಸ್ ಮೇಲೆ ಇರ್ತಾರೆ ಜನ. ಅಂಥವ್ರಿಗೆ, ಅಂತ ಹಂಗೆ ಗಾಡಿ ಓಡಿಸೋರಿಗೆ ಇವತ್ತು ಸರ್ವಿಸ್ ರೋಡ್ ಹೆಂಗಿದೆ ಅಂತ ಸರ್ವಿಸ್ ರೋಡ್ದು ಒಂದು ಝಲಕ್ ತೋರಿಸ್ತೀನಿ ಬನ್ನಿ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಸಖತ್ತಾಗಿದೆ ಸರ್ವಿಸ್ ರೋಡ್ ಮಾತ್ರ. ಇಲ್ಲೋಗಿ ರೈಟ್ ತಿರ್ಕೊಬೇಕಾ ಮೇನ್ ರೋಡ್ಗೆ? ಬೇಡ, ನಾವು ಸ್ಟ್ರೈಟ್ ಹೋಗೋಣ, ಸರ್ವಿಸ್ ರೋಡ್ ಸಿಗುತ್ತೆ. ಆಯ್ತು ಹೋಗಪ್ಪ ನೀನೇ ಫಸ್ಟು. ಟೋಲ್ ರಸ್ತೆ ಮುಕ್ತಾಯ. ಬೆಂಗಳೂರು ಎಂಬತ್ತೈದು ಕಿಲೋಮೀಟ್ರು, ರಾಮನಗರ ಇಪ್ಪತ್ತಾರು ಕಿಲೋಮೀಟ್ರು, ಚನ್ನಪಟ್ಟಣ ಹದಿನಾಲ್ಕು ಕಿಲೋಮೀಟರ್ ಅಷ್ಟೇ.
ನೀವು ಯಾವುದೇ ನ್ಯಾಷನಲ್ ಹೈವೇಗೆ ಹೋಗಿ ಈ ಥರ ಸರ್ವಿಸ್ ರೋಡ್ ಯಾವ ನ್ಯಾಷನಲ್ ಹೈವೇರು ಕೊಡಲ್ಲ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಬರೆದಿಟ್ಕೊಳ್ಳಿ. ಬಾಯಿ ಮುಚ್ಕೊಂಡು ಹೈವೇ ರೋಡಿಗೆ ಬಂದು ನೀವು ಟೋಲ್ ಕೊಟ್ಬಿಟ್ಟು ಹೋಗಿ ಅಂತಾರೆ. ಅಂಥದ್ರಲ್ಲಿ ಇವರು ಎಷ್ಟು ಚೆನ್ನಾಗಿ ಸರ್ವಿಸ್ ರೋಡ್ ಕೊಟ್ಟಿದ್ದಾರೆ ಅಂದರೆ ಇದು ಸರ್ವಿಸ್ ರೋಡ್ ಅಂತ ಅನ್ಸೋದೇ ಇಲ್ಲ ನಿಮಗೆ. ಅಲ್ಲಲ್ಲಿ ನೀವು ಊರೂರು ಸಿಕ್ಕಿದಾಗ ಒಂದೊಂದು ಹಂಪ್ಸ್ಗಳು ಹಾಕಿರ್ತಾರೆ, ಆ ಕಡೆ ಆ ಸೈಡು ಈ ಸೈಡು. ಯಾಕಂದರೆ ಒಂದು ಪರಿಮಿತಿ ಒಳ ಬರಲಿ, ಒಂದು ಸ್ಪೀಡ್ ಬ್ರೇಕ್ ಹಾಕೊಂಡು ಬರಲಿ ಜನಗಳು. ಯಾಕಂದ್ರೆ ಅಡ್ಡ ಬಿಡ್ಡಿ ಜನ ಓಡಾಡ್ತಾ ಇರ್ತಾರೆ, ಇವರು ಎಡ್ವಾದದ್ದು ಬಂದು ಗುದ್ಗಿದ್ದು ಬಿಟ್ರು ಅಂದ್ಬಿಟ್ಟು ಒಂದು ಹಂಪ್ಸ್ಗಳು ಹಾಕಿದ್ದಾರೆ, ಒಂದು ಅವಾಯ್ಡ್ ಮಾಡೋಕ್ಕೋಸ್ಕರ ಆಕ್ಸಿಡೆಂಟ್ನ. ಚನ್ನಪಟ್ಟಣ ಇಲ್ಲಿಂದ ಹತ್ತು ಕಿಲೋಮೀಟ್ರು, ರಾಮನಗರ ಇಪ್ಪತ್ತೊಂದು ಕಿಲೋಮೀಟರ್, ಬೆಂಗಳೂರು ಕೇವಲ ಎಪ್ಪತ್ತೆರಡು ಕಿಲೋಮೀಟರ್ ಮಾತ್ರ. ಏನಿಲ್ಲ, ಅವ್ರು ದುಡ್ಡು ಕೊಟ್ಟು ಆ ಕಡೆ ಹೋಗ್ತಾ ಇದ್ರೆ ನಾವು ದುಡ್ಡು ಕೊಡ್ದಿರೋ ಸೈಡಲ್ಲಿ ಹೋಗ್ತಾ ಇದೀವಿ, ಅಷ್ಟೇ ಡಿಫ್ರೆನ್ಸು ನಮಗೂ ಅವ್ರಿಗೂ. ಆ ಕಡೆ ಹೋದ್ರೆ ಇನ್ನೂರೈವತ್ತು ರೂಪಾಯಿ ಖರ್ಚಾಗುತ್ತೆ, ಈ ಕಡೆ ಹೋದ್ರೆ ಇನ್ನೂರೈವತ್ತು ರೂಪಾಯಿ ಜೋಬಲ್ಲಿ ಉಳ್ಕೊಳ್ಳುತ್ತೆ. ಹೋಯ್ತಾ ಹೋಯ್ತಾ ಒಂದು ಕೆ ಜಿ ಚಿಕನ್ ತಗೊಂಡು ಹೋದ್ರೆ ಆರಾಮಾಗಿ ಕಬಾಬ್ ಗಿಬಾಬ್ ಮಾಡ್ಕೊಂಡು ತಿನ್ಬೋದು. ಯಾರು ಆಂಟಿ ಆ ಥರ ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಇದ್ರಲ್ಲ, ಬಯಲುದಾರಿ ಪಿಕ್ಚರಲ್ಲಿ ಅನಂತ್ ನಾಗ್ ಅವ್ರು ಹಾಕೊಂಡಿರೋದಂಗೆ, ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಅದು ಯಾವ ಸಾಂಗ್ ಜ್ಞಾಪಕ ಬರ್ತಾ ಇದೆ ಹೆಲ್ಮೆಟ್ ನೋಡಿದ್ರೆ. ಸೇಮ್ ಹಂಗೆ ಇದೆ ಅದು, ಕಲರ್ ಬೇರೆ ಅಷ್ಟೇ. ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿಯೇ, ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಲಾಲ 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 ಲಾಲ, ಓಹೋ ಹೋ ಹೋ ಹೋ.
ಏನು ಗುರು ಕಮ್ಮಿ ಆಗಿದೆ ಈ ರೋಡ್ಗೆ ಹೇಳಿ ನೀವೇ? ಏನು ಕಮ್ಮಿ ಆಗಿದೆ? ಹೈವೇ ರೋಡ್ಗೂ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ ಅಂತ ಹೇಳಿ. ಅದು ಸ್ವಲ್ಪ ಹೈಟಲ್ಲಿದೆ, ಹೈಟ್ ಕಮ್ಮಿ ಇದೆ ಅಷ್ಟೇ, ಬಿಟ್ಟರೆ ಇನ್ನೇನು ಡಿಫ್ರೆನ್ಸ್ ಇಲ್ಲ. ಫಸ್ಟ್ ಕ್ಲಾಸ್ ಆಗಿದೆ ರೋಡ್ ಮಾತ್ರ. ಸರ್ವಿಸ್ ರೋಡ್ ಅಂದರೆ ಇಷ್ಟು ಚಿಕ್ಕದಾಗಿರುತ್ತೆ ಅಂತ ನಾನು ನಾವು ಬೆಂಗಳೂರಲ್ಲಿ ಇರೋದ್ರಿಂದ ನಾವು ಸರ್ವಿಸ್ ರೋಡಲ್ಲಿ ಓಡಾಡಿದ್ದೀವಿ, ಪೀಣ್ಯ ದಾಸರಳ್ಳಿ ಸರ್ವಿಸ್ ರೋಡಲ್ಲಿ ಓಡಾಡಿದ್ದೀವಿ. ಬಟ್ ಇಷ್ಟೊಂದು ಚೆನ್ನಾಗಿ ಹಾಂ ಹಾಂ ನೋವೇ ಚಾನ್ಸೇ ಇಲ್ಲ. ರೇಷ್ಮೆ ಗೂಡು ಎತ್ಕೊಂಡು ಹೋಗ್ತಾ ಇದ್ದಾರೆ ಪ್ಯಾಕಿದಕ್ಕೆ ಮಾರ್ಕೆಟ್ಗೆ. ರೇಷ್ಮೆ ಮಾರುಕಟ್ಟೆಗೆ ರೇಷ್ಮೆ ಗೂಡು ಹೋಗ್ತಾ ಇದೆ. ಹೂವು ಹೂವು ಮೇಲೆ ಹೋದಂಗೆ ಹೋಗುತ್ತೆ ಗಾಡಿಗಳು. ಕಾಮತ್ ಹೊಸ ರುಚಿ. ಎಲ್ಲ ಅಫಿಷಿಯಲ್ಗಳೇ ನಿಲ್ಲಿಸ್ಬಿಟ್ಟು ಅವ್ರ ಕಾರ್ಗಳನ್ನ ಅವ್ನು ನಿಲ್ಲಿಸ್ಬಿಟ್ಟು ನೆಮ್ಮದಿಯಾಗಿ ಉಣ್ಕೊಂಡು ತಿನ್ಕೊಂಡು ಕಾರ್ ಕೂತ್ಕೊಂಡು ಹಿಂಗೆ ಅಂತ ಹೋಯ್ತಾರದು ಕಾರ್ ಮೇಲೆ ಕೂತ್ಕೊಂಡು ಅವರು. ನಮ್ಮಂಥವ್ರು ಸೈಡಲ್ಲಿ ನಿಲ್ಲಿಸ್ಬಿಟ್ಟು ಒಂದು ಅನ್ನ ಸಾಂಬಾರು ತಿನ್ಕೊಂಡು ಫುಟ್ಪಾತ್ ಹೋಟ್ಲಲ್ಲಿ ನಾವು ಝೀ ಅಂತ ಹೋಯ್ತಾ ಇರೋದು. ಅವ್ರದ್ದು ಮುನ್ನೂರು ರೂಪಾಯಿ ಊಟ, ನಮ್ಮದು ಮೂವತ್ತು ರೂಪಾಯಿ ಊಟ, ಅಷ್ಟೇ ಡಿಫ್ರೆನ್ಸು. ಅವರು ಅವ್ರು ಮಾಡೋದು ಊಟನೇ, ನಾವು ಮಾಡೋದು ಊಟನೇ. ಲಾ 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 ಲಾ. ಎಷ್ಟು ಹೋಯ್ತಾ ಹೋಯ್ತಾ ಮೇಲೆ ಕೊಂಟೋಗ್ಬಿಡ್ತೇವೆ ಗುರು. ನೋಡಿ ಹೈವೇ ರೋಡು ಮೇಲ್ಗಡೆ ಎಷ್ಟು ಹೈಟಲ್ಲಿ ಹೋಗ್ತಾ ಇದೆ ಗಾಡಿಗಳು, ನಾವು ಎಷ್ಟು ಕೆಳಗಡೆ ಇದ್ದೀವಿ ನೋಡಿ. ಶೆಟ್ಟಿ ಹೇಳಿ ಊರು ಸಿಕ್ಕಿದ್ರೆ ಸಾಕು ಫ್ಲೈಓವರ್ ಹಾಕ್ಬಿಟ್ಟು ಮೇಲೆ ತೊಗೊಂಡ್ಬಿಡ್ತಾರೆ ಅದನ್ನ, ಕೆಳಗಡೆ ಸರ್ವಿಸ್ ರೋಡ್ ಬಿಟ್ಬಿಡ್ತಾರೆ. ರೋಡ್ ಕ್ರಾಸ್ ಮಾಡೋಕ್ಕೆ ಅದಕ್ಕೆ ಇದಕ್ಕೆಲ್ಲ ಉಪಯೋಗ ಆಗಲಿ ಅಂದ್ಬಿಟ್ಟು.
ಪೆಟ್ರೋಲ್ ಹಾಕ್ಬೇಕು ಅಂದ್ಕೊಂಡೆ, ಬೇಕಾಗಿಲ್ಲ. ಬೆಂಗಳೂರವರೆಗೂ ಬರುತ್ತೆ ನನ್ನ ಗಾಡಿ ಇದ್ರದ್ದು, ಸಾಕು. ಹೋದ ತಕ್ಷಣ ಚೇಂಜ್ ಮಾಡಿಸ್ಕೊಂತೀನಿ. ಪೆಟ್ರೋಲ್ ಫುಲ್ ಟ್ಯಾಂಕ್ ಹಾಕ್ಸ್ಕೊಂಡ್ರೆ ಆಯಿತು. ಇಲಾಖೆ ಹಸುಗಳು, ಚನ್ನಪಟ್ಟಣದ ಗೊಂಬೆಗಳು. ಸ್ಟ್ರೈಟ್ ಹೋದರೆ ಬೈರಾಪಟ್ಟಣ ಸಿಗುತ್ತೆ, ಲೆಫ್ಟ್ ಹೋದರೆ ಚನ್ನಪಟ್ಟಣ ಸಿಗುತ್ತೆ. ಐನೂರು ಮೀಟ್ರ್ ಲೆಫ್ಟ್ ತಿರುಕೊಳ್ಳಿ ಅಂತ ಕೊಟ್ಟವನೆ ಮಾರ್ಕ್. ಲಾ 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 ಲಾ. ಇಲ್ಲೂ ಒಂದು ಕಾಮಿಡಿ ತೋರಿಸ್ತೀನಿ ನೋಡಿ. ಇವಾಗ ಸ್ಟ್ರೈಟ್ ಹೋದರೆ ಚನ್ನಪಟ್ಟಣ, ಚನ್ನಪಟ್ಟಣ ಊರೊಳಗಡೆ ಏನು ಹೋಗ್ಬೇಕಾಗಿಲ್ಲ ನಾವು. ಏನಪ್ಪ ಅದು ಅಷ್ಟೊಂದು ಜನ ನಿಂತವ್ರೆ? ಇದರಲ್ಲೂ ಒಂದು ಸರ್ವಿಸ್ ರೋಡ್ ಇದೆ. ಈ ಸರ್ವಿಸ್ ರೋಡ್ ಎತ್ಕೊಂಡ್ರೆ ಸೀದಾ ಒಡೆ ಹೋಗುತ್ತೆ. ನಮಗೆ ಇವಾಗ ಚನ್ನಪಟ್ಟಣನೂ ಸಿಗಲ್ಲ, ರಾಮನಗರನೂ ಸಿಗಲ್ಲ, ನಮಗೆ ಸೀದಾ ಕುಂಬಳಗೋಡು ಸಿಗುತ್ತೆ. ಬಿಡದಿ ಕೂಡ ಸಿಗಲ್ಲ ನಾವು ಆ ರೋಡಲ್ಲಿ ಹೋದರೆ.